Hello my dear students, welcome back to our channel. ಆತ್ಮೀಯ 9ನೇ ತರಗತಿ ವಿದ್ಯಾರ್ಥಿಗಳೇ, ಈ ದಿನದ ತರಗತಿಯಲ್ಲಿ 2024-25ನೇ ಶೈಕ್ಷಣಿಕ ವರ್ಷದ 9ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ ಯಾವ ರೀತಿ ಇರುತ್ತೆ, ಯಾವೆಲ್ಲ ಪಾಠಗಳು, ಪದ್ಯಗಳು ಹಾಗೆ ಪೂರಕ ಪಾಠಗಳಿದೆ ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ತಿಳಿಸ್ತೇನೆ. ಮೊದಲನೇದಾಗಿ ಈ ವರ್ಷದ ನಿಮ್ಮ ಕನ್ನಡ ಪಠ್ಯಪುಸ್ತಕವನ್ನ ಎರಡು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ನಿಮ್ಮ ಬ್ಯಾಗ್ನ ಹೊರೆಯನ್ನ ಕಡಿಮೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಪಾರ್ಟ್ 1 ಹಾಗೆ ಪಾರ್ಟ್ 2 ಅಂತ ಹೇಳಿ ನಿಮ್ಮ ಕನ್ನಡ ಟೆಕ್ಸ್ಟ್ ಬುಕ್ ಅನ್ನ ಡಿವೈಡ್ ಮಾಡಿದ್ದಾರೆ. ಬನ್ನಿ ಹಾಗಿದ್ರೆ ಪಾರ್ಟ್ 1 ಅಲ್ಲಿ ಯಾವೆಲ್ಲ ಪಾಠಗಳು, ಪದ್ಯಗಳಿದೆ, ಹಾಗೆ ಪಾರ್ಟ್ 2 ನಲ್ಲಿ ಯಾವೆಲ್ಲ ಪಾಠಗಳು, ಪದ್ಯಗಳು, ಪೂರಕ ಪಾಠಗಳಿದೆ, ಹಾಗೆ ಹೊಸದಾಗಿ ಯಾವ ಪಾಠವನ್ನ ಸೇರಿಸಿದ್ದಾರೆ, ಯಾವ ಪಾಠವನ್ನ ಕೈಬಿಟ್ಟಿದ್ದಾರೆ ಅನ್ನೋದನ್ನ ಡೀಟೇಲ್ ಆಗಿ ನೋಡೋಣ.
ಮೊದಲನೇದಾಗಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ 1 ಪಾರ್ಟ್ 1ನಲ್ಲಿ ಯಾವೆಲ್ಲ ಪಾಠಗಳಿದೆ, ಪದ್ಯಗಳಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಪ್ರಾರಂಭದಲ್ಲಿ ಇಲ್ಲಿ ಪಠ್ಯಪುಸ್ತಕ ರಚನಾ ಸಮಿತಿಯ ಇಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳಿ ಕೊಟ್ಟಿದ್ದಾರೆ, ಹಾಗೆ ಮುನ್ನುಡಿಯನ್ನು ಕೊಟ್ಟಿದ್ದಾರೆ, ಒಂದಷ್ಟು ಪಠ್ಯಪುಸ್ತಕದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದಾದ ನಂತರ ಇಲ್ಲಿ ನಿಮಗೆ ಯಾವ ಪಾಠಗಳಿದೆ ಏನು ಅಂತ ಹೇಳಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು ನೀವು. ಮೊದಲನೇದಾಗಿ ಇಲ್ಲಿ ಪರಿವಿಡಿಯಲ್ಲಿ ನೋಡೋದಾದರೆ ಗದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಪಾಠಗಳಿದೆ ಅಂತ ಹೇಳಿ ನೋಡೋದಾದರೆ, ಮೊದಲನೇದಾಗಿ ಪ್ರಜಾನಿಷ್ಠೆ ಪಾಠ ಇದೆ, ಸಾಶಿ ಮರುಳಯ್ಯ ಅವರು ಬರೆದಿರ್ತಕ್ಕಂಥದ್ದು. ನಂತರ ಬೆಡಗಿನ ತಾಣ ಜಯಪುರ ಶಿವರಾಮ ಕಾರಂತ್ ಅವರು ರಚನೆ ಮಾಡಿದ್ದಾರೆ. ನಂತರ ಮೂರನೇ ಪಾಠ ರಾಮರಾಜ್ಯ ಅಂತ ಹೇಳಿ ಎನ್ ರಂಗನಾಥ ಶರ್ಮಾ ಅವರು ರಚನೆ ಮಾಡಿದ್ದಾರೆ. ಇದಾದ ನಂತರ ನಾಲ್ಕನೇ ಪಾಠ ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅಂತ ಹೇಳಿ ಸಮಿತಿ ರಚನೆ ಮಾಡಿರ್ತಕ್ಕಂಥ ಪಾಠ. ಇನ್ನು ಪದ್ಯ ಭಾಗಕ್ಕೆ ಬಂದರೆ ಮೊದಲನೇದಾಗಿ ಪಾರಿವಾಳ ಪದ್ಯ ಇದೆ, ಸುರಂ ಎಕ್ಕುಂಡಿ ಅವ್ರದ್ದು. ನಂತರ ಎರಡನೇದಾಗಿ ಹೊಸ ಹಾಡು ಪದ್ಯ ಕಯ್ಯಾರ ಕಿಞ್ಞಣ್ಣರೈ ಅವ್ರದ್ದು. ನಂತರ ಚಕ್ರಗ್ರಹಣ ಅಂತಕ್ಕಂಥ ಒಂದು ಯಕ್ಷಗಾನ ದೇವಿದಾಸ ಅವ್ರದ್ದು. ನಂತರ ಬಲಿಯನಿತ್ತೊಡೆ ಮುನಿವೆಮ್ ಅಂತ ಹೇಳಿ ಜನ್ನಕವಿ ರಚನೆ ಮಾಡಿರ್ತಕ್ಕಂತಹ ಪದ್ಯ. ಪಠ್ಯಪೂರಕ ಅಧ್ಯಯನದಲ್ಲಿ ಪುಟ್ಟ ಹಕ್ಕಿ ಅಂತ ಹೇಳಿ ಮೊದಲನೇ ಪದ್ಯ ಇದೆ, ಜಂಬಣ್ಣ ಅಮರಚಿಂತ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಎರಡನೇ ಪಾಠ ಚನ್ನ ಭೈರಾದೇವಿ ಅಂತ ಹೇಳಿ ಗಜಾನನ ಶರ್ಮಾ ಅವರು ರಚನೆ ಮಾಡಿರೋದು. ನಂತರ ಮೂರನೇದಾಗಿ ಸಿರಿಯ ನಿನ್ನೆಯನ ಬಣ್ಣಿಪೇನು ಅಂತ ಹೇಳಿ ರತ್ನಾಕರ ವರ್ಣಿಯವರು ರಚನೆ ಮಾಡಿರ್ತಕ್ಕಂಥದ್ದು. ಇದಿಷ್ಟು ಪಾರ್ಟ್ ಎಗೆ ಸಂಬಂಧಿಸಿದಾದರೆ, ಇನ್ನು ಪಾರ್ಟ್ ಬಿನಲ್ಲಿ ಯಾವೆಲ್ಲ ಲೆಸನ್ಸ್ ಇದೆ ಅಂತ ಹೇಳಿ ನೋಡೋಣ. ಪಾರ್ಟ್ ಬಿನಲ್ಲಿ ನಾವು ನೋಡೋದಾದರೆ ಐದನೇ ಪಾಠ ಜನಪದ ಕಲೆಗಳ ವೈಭವ ಅಂತ ಹೇಳಿ ಸಮಿತಿ ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಹೊಸ ಪಾಠ ನೋಡಿ ಆರನೇದು ಅಧಿಕಾರ ಅಂತ ಹೇಳಿ ಗಿರೀಶ್ ಕಾರ್ನಾಡ್ ಅವರು ರಚನೆ ಮಾಡಿದ್ದಾರೆ. ನಂತರ ಏಳನೇ ಪಾಠ ನಾಕಂಡಂತೆ BGL ಸ್ವಾಮಿ ಅಂತ ಹೇಳಿ SL Bhyrappa ಅವರು ರಚನೆ ಮಾಡಿರ್ತಕ್ಕಂಥದ್ದು. ಇನ್ನು ಕೊನೆಯದಾಗಿ ಹರಲೀಲೆ ಪಾಠ ಹರಿಹರ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ಇನ್ನು ಪದ್ಯ ಭಾಗದಲ್ಲಿ ಹೇಮಂತ ಅಂತಕ್ಕಂತಹ ಪದ್ಯ SV Parameshwara Bhatta ಅವರು ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಆರನೇದಾಗಿ ತತ್ವಪದಗಳು ಅಂತಕ್ಕಂತಹ ಪದ್ಯ ಕಡಕೋಳ ಮಡಿವಾಳಪ್ಪ ಹಾಗೆ ಶಿಶುನಾಳ ಶರೀಫರ ಆ ಪದ್ಯ ಇದು. ನಂತರ ಏಳನೇದಾಗಿ ನಿನ್ನ ಮುತ್ತಿನ ಸತ್ತಿಗೆಯನ್ನಿತ್ತು ಸಲಹು ರಾಘವಾಂಕ ರಚನೆ ಮಾಡಿರ್ತಕ್ಕಂಥದ್ದು. ಕೊನೆಯದಾಗಿ ಕನ್ನಡ ನಾಡು ನುಡಿ ಶ್ರೀ ವಿಜಯ ನಯಸೇನ ನೇಮಿಚಂದ್ರ ಮಹಾಲಿಂಗರಂಗ ಆಂಡಯ್ಯ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ಇನ್ನು ಪಠ್ಯಪೂರಕ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ನನ್ನಾಸೆ ಅಂತಕ್ಕಂತಹ ಪದ್ಯ ಇದೆ ಇಂದುಮತಿ ಲಮಾಣಿ ಅವ್ರದ್ದು. ಉರಿದ ಬದುಕು ಅಂತ ಹೇಳಿ ಪಾಠ ಇದೆ ಶಾಂತರಸ ಅವ್ರದ್ದು. ನಂತರ ಗುಣಸಾಗರಿ ಪಂಡರಿಬಾಯಿ ಅಂತ ಹೇಳಿ ಪಾಠ ಇದೆ. ಸೊ ಇದಿಷ್ಟು 9ನೇ ತರಗತಿ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತಹ ಮಾಹಿತಿ. ಈ ವರ್ಷ ನಿಮಗೆ ಇರ್ತಕ್ಕಂತಹ ಪಾಠಗಳು, ಕೆಲವೊಂದು ಪಾಠಗಳನ್ನು ಇಲ್ಲಿ ಹೊಸದಾಗಿ ಸೇರಿಸಿದ್ದಾರೆ ಅಂತೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.